ಇಲ್ಲ, ತನಿಖೆ ನಡೀತಾ ಇದೆ.
ಹಾಂ
ನಮ್ಮ ಕಡೆಯಿಂದ ಯಾವ ಇದು ಬೇಕು, ಇನ್ಫಾರ್ಮೇಶನ್ ಬೇಕು, ಅದು ಹೇಳ್ತಾ ಇದ್ವಿ.
ಹಾಂ
ಅದೇ.
ನಿಮ್ಮದು ಯಾವ ತನಿಖೆ ಸರ್? ಬುರುಡೆ ವಿಷಯದ್ದು?
ಅಥವಾ ನಿಮ್ಮ ಯೂಟ್ಯೂಬ್
ಹಂಗೇನಿಲ್ಲ, ಹಂಗೇನಿಲ್ಲ, ಅದು ಎಲ್ಲ ಬರುತ್ತೆ ನನ್ನ ಸೈಡಿಂದ.
ಸರ್ ಈಗ ಬೆಳಿಗ್ಗೆ
ಎಸ್ I T ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ನಿಮ್ಮ ಮೊಬೈಲನ್ನು ಮೊನ್ನೆ ತಗೊಂಡಿದ್ರೆ ತಗೊಂಡಿದ್ದಾರಾ?
ಇಲ್ಲ ಇಲ್ಲ ಇಲ್ಲ, ನಾನು ನಾನು ನಿನ್ನೇನು ತೋರಿಸಿದ್ದೀನಿ, ಇವತ್ತು ತೋರಿಸಿದ್ದೀನಿ.
ತಗೊಳ್ಳಿಲ್ಲ.
ಮೊಬೈಲ್ ಇದೆ, ಮೊಬೈಲ್
ಇದೆ.
ಮೊಬೈಲ್ ರಿಟ್ರೀವ್ ಮಾಡುವಂಥದ್ದು ಏನಾದರೂ ಮಾಡಿದಾರಾ ಅಂಥದ್ದೇನಾದರೂ ಕೇಳಿ?
ಇಲ್ಲ ಇಲ್ಲ, ಇದ್ರೆ ಕೊಟ್ಬಿಡೋಣ.
ಪರಿಶೀಲನೆ ಪರಿಶೀಲನೆ ಮಾಡಿದ್ದಾರೆ ನಿಮ್ಮ ಮೊಬೈಲನ್ನು?
ಸರ್, ನಿಮ್ಗೆ ಏನು ಏನು ವಿಚಾರ ಪ್ರಶ್ನೆ ಮಾಡಿದ್ರು ಸರ್ ನಿಮಗೆ?
ಇಲ್ಲ, ಎಲ್ಲ ವಿಚಾರದಲ್ಲೂ ಕೇಳ್ತಾರಲ್ಲ, ಈಗ ಒಂದು ಇದರಲ್ಲಿ ಬಂದರೆ ಎಲ್ಲ ವಿಷಯವನ್ನು ಕೇಳ್ತಾರೆ.
ಹಾಂ,
ನಾನು ಆ ವಿಷಯಗಳೆಲ್ಲ ಹೇಳ್ತಾ ಇದ್ದೀನಿ.
ಬಟ್ ಪರ್ಟಿಕ್ಯುಲರ್ ಏನು ಯಾವ ವಿಚಾರ ಬಗ್ಗೆ ಇದು ಏನಾದ್ರು ಎಂಥದ್ದು ವಿಚಾರ ಅಂತ ಹೇಳಿ.
ಅಲ್ಲ, ಈ ಹೋರಾಟದಲ್ಲಿ ಯಾಕೆ ಬಂದಿದ್ದು, ಹೆಂಗೆ ಬಂದಿದ್ದು ಎಲ್ಲ ಕೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸರ್, ತುಂಬ ಯೂಟ್ಯೂಬರ್ಗಳಿದ್ದಾರೆ, ನಿಮ್ಮನ್ನೇ ಯಾಕೆ ಇಷ್ಟು ವಿಚಾರಣೆ ಮಾಡ್ತಾ ಇದ್ದಾರೆ ಅಂತ?
ಗೊತ್ತಿಲ್ಲ ಗೊತ್ತಿಲ್ಲ ನಾನು ಸುಮಾರು ಜನ ಇರ್ಬೋದು.
ನಿಮಗೆ ನಿಮಗೆ ಡೌಟ್ ಬಂದಿಲ್ವಾ ಸರ್? ತುಂಬ ಜನ ಯೂಟ್ಯೂಬರ್ಗಳಿದ್ದಾರೆ, ನಾನು ಒಂದು ವಿಡಿಯೋ ಮಾಡಾಕಿದ್ದಕ್ಕೆ ನಾನು ಎಷ್ಟೊಂದು ಇದು ಮಾಡ್ತೇನೆ ಅಂತೇಳಿ. ಯಾಕಂದ್ರೆ ಎಸ್ I T investigation ಮಾಡ್ತಾ ಇದ್ದಾರೆ, ಸುಮ್ಮನೆ ಮಾಡೋದಿಲ್ಲ.
ಇರ ಅದೇ ಇರುತ್ತೆ ಇರುತ್ತೆ ಇರುತ್ತೆ. ಏನು ಏನಂತೇಳಿ ಅದು ಗೊತ್ತಿಲ್ಲ.
ಯಾಕಂದ್ರೆ ನೋಡಿ, ರ್ಯಾಂಪೇಜ್ ಕುಡ್ಲಾ ನಿಮ್ಗಿಂತ ಮುಂಚೆ ಹೋದ ರ್ಯಾಂಪೇಜ್ ಕುಡ್ಲಾ, ವಾರ್ತಾ ಭಾರತಿ ಅವರೆಲ್ಲ ಹೋಗಿದ್ರು.
ಆ ಗುಡ್ಡೆಡ್ ವಿಡಿಯೋ ನಾನು ಕೇಂದ್ರ ನಾನು ಕೇಂದ್ರ.
ಅದೇ ಅದೇ,
ಆದರೆ ಅವ್ರನ್ನೆಲ್ಲ ಬಿಟ್ಟಿದೆ, ಅವ್ರನ್ನ ಏನೂ ಎನ್ಕ್ವೈರಿ ಆಗಿಲ್ಲ. ನಿಮ್ಮನ್ನೇ ಕರ್ಸಿದ್ರೆ ಅಂದ್ರೆ ಏನೋ ಒಂದು ಇದಿರುತ್ತೆ ಅಂತಲ್ವಾ?
ಯಾಕೆಂದರೆ ನಾವು ಕೇರಳದಲ್ಲಿ ಮಾಡ್ತಾ ಇರೋದಲ್ಲ, ನಂದು ಒಂದು ಲೈವ್ ಒಂದು ಲಕ್ಷಗಟ್ಟಲೆ ಹೋಗ್ತದೆ.
ಹಾಂ ಹಾಂ
ಅದು ಯಾರಿಗೋ ತೊಂದರೆ ಆಗ್ತಾ ಇರ್ಬೋದು, ಅದೇ ಇರ್ಬೋದು, ಯಾರಿಗೋ ಯಾರಿಗೂ ಅದು ಗೊತ್ತಿಲ್ಲಲ್ಲ.
ಯಾರು ಯಾರಿಗೆ ತೊಂದರೆ ಆಗ್ತಾರೆ?
ಹಾಗೆ ನೋಡಿದ್ರೆ ಇಲ್ಲಿದ್ದು ಕೆಲವು ಯೂಟ್ಯೂಬರ್ದು ಕೂಡ ಲಕ್ಷಗಟ್ಟಲೆ ಹೋಗ್ತಾ ಇದೆ. ಅವರನ್ನು ಬಿಟ್ಟು ನಿಮ್ಮನ್ನೇ ಯಾಕೆ ಅಂತ?
ಸಮೀರ್ ಎಂ ಡಿದೆ ತುಂಬ ಹೋಗಿತ್ತು.
ಹಾ, ಹೋಗಿದೆ ಹೋಗಿದೆ.
ಸಮೀರ್ ಎಮ್ ಡಿಯನ್ನು ಕೂಡ
ಅವನಿಗೆ
ಸಮೀರನ್ನು ಎಸ್ I T ಕರೀಲಿಲ್ಲ
S I T ಕರೀಲಿಲ್ಲ,
ಕರೀಲಿಲ್ಲ.
ಕರೀಲಿಲ್ಲ.
ಪೊಲೀಸ್ನವ್ರು ಬರಬೇಕು.
ಅಷ್ಟು ದೊಡ್ಡವನ ನಾನು, ನನಗೆ ಗೊತ್ತಿಲ್ಲ. ನಾನು ಅವ್ರು ಕರೆದಿದ್ದಾರೆ, ಈಗ ಮೂರನೇ ದಿನ ಆಯ್ತು, ಕ್ವಶನ್ ಕೇಳ್ತಾ ಇದ್ದಾರೆ.
ನೀವು ಒಂದು ವಿಡಿಯೋ
ಇವತ್ತು ಬಿಡ್ತಾರೆ ನನಗೆ, ತೊಂದರೆ ಇಲ್ಲ.
ಮನಾಫ್, ನೀವೊಂದು ವಿಡಿಯೋ ನಿಮ್ಮ ಇದರಲ್ಲಿ ಅಪ್ಲೋಡ್ ಮಾಡಿದ್ರಿ ತಲೆಬುರುಡೆದ್ದು,
ನೀವೊಂದು ವಿಡಿಯೋ ಹಾಕಿದ್ರಿ, ಅಪ್ಲೋಡ್ ಮಾಡಿ.
ಹಾಂ ಹಾಂ,
ಅದನ್ನು ನೀವೇ ಶೂಟ್ ಮಾಡಿದ ಅಥವಾ ನಿಮ್ಗೆ ಯಾರಾದರೂ ತಂದು ಕೊಟ್ಟಿರೋದಾ?
ಇಲ್ಲ ಇಲ್ಲ, ಬೇರೆ ಕೊಟ್ಟರು ಅದು.
ಅದು ಯಾರು ಯಾರು ಕೊಟ್ಟಿದ್ದ
ಅಲ್ಲ, ಅದು ಇಲ್ಲಿ ಹೇಳಕ್ ಅವಶ್ಯಕತೆ ಇಲ್ಲಲ್ಲ.
ಅದನ್ನು ಕೇಳಿದಾರ ಸರ್? ಅದನ್ನು ಕೇಳಿದಾರ?
ಹ್ಞೂ, ಕೇಳಿದ್ದಾರೆ, ಅವು ಅದು ಕೇಳಿದ್ದಾರೆ.
ನಿಮ್ಮ ಜುಲೈ ಹನ್ನೊಂದರಂದು ನೀವು ಅಪ್
ನನಗೆ ಈಗ ನಲವತ್ತೆರಡು ವರ್ಷ ಆಯಿತು ನಾನು ಹುಟ್ಟಿ. ಆ ನಲವತ್ತೆರಡು ವರ್ಷದ ಹಿಸ್ಟ್ರಿ ನಾನು ಹೇಳಿದ್ದೀನಿ.
ಈಗ ಜುಲೈ ಹನ್ನೊಂದರಂದು ನೀವು ಅಪ್ಲೋಡ್ ಮಾಡಿದ್ದು, ಅದು ನಿಮಗೆ ಸಿಕ್ಕಿದ್ದು ಯಾವಾಗ ಅಂತ?
ಹ್ಞೂ, ಅಲ್ಲ, ಅದು ನಾನು ಹೇಳಿದ್ದೀನಿ ಅಲ್ಲಿ. ಮತ್ತೊಂದು ಏನಂದ್ರೆ, ನೀವು ಪೂರ್ತಿ ಪ್ರಸಾರ ಮಾಡ್ತಾ ಇಲ್ಲ.
ಅಲ್ಲ, ನೀವು ಪೂರ್ತಿ ನೀವು ಪೂರ್ತಿ ಹೇಳಿದರೆ ಪ್ರಸಾರ ಮಾಡ್ಬೋದು.
ನಾನು ನಿಮಗೆ ಏನು ಹೇಳಿದ್ರು
ಈಗ ಈಗ ನಾನು ಕೇಳಿ ನಾನು ಕೇಳಿರೋದು ಮನಾಫ್, ಒಂದು ನಿಮಿಷ.
ಯಾವುದು ನಿನ್ನೆ ನಿನ್ನೆ ನಾನು ನಿನ್ನೆ ನಾನು ನಿನ್ನೆ ಒಂದು ಹದಿಮೂರು ಮಿನಿಟ್ ನಾನು ನಿಮ್ಮ ಹತ್ರ ಮಾತಾಡಿದೆ, ನೀವು ಬರೀ ಎರಡು ಮಿನಿಟ್ ಒಂದು.
ಅದದು ಬೇರೆ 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 ಜನ
ಕಟ್ ಮಾಡಿ ಹಾಕ್ತಿದ್ದಾರೆ, ಬೇರೆ ಬೇರೆ ಮಾಡಿ
ಅಲ್ಲ,
ಬೇರೆ ಬೇರೆ ರೀತಿಯಲ್ಲಿ
ಹಾಕಿದ್ದಾರೆ.
ನಾ ನೀವು ನೀವು ಏನಂದ್ರೆ, ನಾವು ಈಗ ನಿಮ್ಮ ಹತ್ರ ಮಾತಾಡ್ತಾ ಇರೋದು ನಿಮಗೆ ತಿಳಿಸ್ಲಿಕ್ಕೆ ಅಲ್ಲ, ಜನಗಳಿಗೆ ತಿಳಿಸ್ಲಿಕ್ಕೆ ನಾವು ಮಾತಾಡ್ತಾ ಇರೋದು.
ಹಾಕಿದ್ದಾರೆ.
ಏನು ನಿಜ ಏನು ಸುಳ್ಳು ಅಂತೇಳಿ. ಆಗ ನೀವು ಆ ಪೂರ್ತಿ ಹಾಕಬೇಕು, ಯಾವುದು ಬಿಟ್ಬಿಡ್ಬಾರ್ದು.
ಅಲ್ಲ, ಅದು ಮಾತಾಡಿದಾನೆ ರಿಪೀಟ್ ಮಾತಾಡಿದ್ರೆ ಹಾಕ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ಆವಾಗ ನಾನು ಹದಿಮೂರು ಮಿನಿಟಲ್ಲಿ ಬರೀ ಎರಡು ಮಿನಿಟಿನ
ಏನಾದರೂ ವಿಷಯ ಇದ್ರೆ ಅದೇ ಹದಿಮೂರು. ಹೌದೌದೌದು.
ಅಲ್ಲ, ಅದು
ಅಲ್ಲ, ವಿಷಯ ಏನಾದ್ರೂ ಇದ್ರೆ ನೀವು
ಅಲ್ಲ, ನಿಮಗೆ ನಿಮಗೆ ಅವಶ್ಯ ಇದ್ದಿದ್ದು ಮಾತ್ರ ಹಾಕೋದು,
ಕಟ್ ಕಟ್ ಮಾಡಿ ಹಾಕಿದ್ದು ಅಂತ
ಆ ಅವಶ್ಯಕತೆ
ಬಾಕಿ ಇದ್ದದೆಲ್ಲ ಬಿಡೋದು. ಇಲ್ಲ, ನೀವು
ಯೂಟ್ಯೂಬಲ್ಲಿ ಹಾಕ್ತಾರೆ.
ಅದು ಯೂಟ್ಯೂಬ್ ಚಾನಲ್ ಅಲ್ಲ.
ನಾವು ಅಲ್ಲಲ್ಲ, ನಾನು ಒಂದು media ಪರ್ಸನ್, ನನಗೆ ಗೊತ್ತಿದೆ ಏನು ಹೇಳಿದ್ವಿ ಅದು ಪೂರ್ತಿ ಆಗ್ತದೆ, ಆವಾಗ ಕರೆಕ್ಟ್ ಆಗತ್ತೆ.
ಅಲ್ಲ, ನೀವು ಕೆಲವು
ಸರ್, ನೀವು ಕ್ಲಾರಿಟಿ ಅಲ್ಲ ಸರ್, ನೀವು ಕರೆಕ್ಟಾಗಿ ಕ್ಲಾರಿಟಿ ಕೊಟ್ಟರೆ ನೀವು ಒಬ್ಬ ಯೂಟ್ಯೂಬರ್ ಅನ್ನೋ ಕಾರಣಕ್ಕೆ ಇಷ್ಟು ದಿನದ
ಜನಗಳಿಗೆ ಕ್ಲಾರಿಟಿ ಬೇಕಲ್ಲ.
ನೀವು
ವಿಚಾರಣೆ ಅವಶ್ಯಕತೆ ಇದೆಯಾ ಅಂತ? ಖಾಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದಕ್ಕೆ ಇಷ್ಟು
ಅದು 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 ನಾವಲ್ಲಲ್ಲ, ಅದು ಡಿಸೈಡ್ ಮಾಡೋದು SIT ಅವರಲ್ಲ. ಎಷ್ಟು ದಿನ ಬೇಕು, ಎಷ್ಟು ದಿನ ಇವರಿಗೆ ಕ್ವಶನ್ ಮಾಡಬೇಕು, ಅದೆಲ್ಲ
ಅಲ್ಲ
ಅಲ್ಲ, ನಿಮ್ಮನ್ನೀಗ ಬೆಳಿಗ್ಗೆ ಕರ್ಸ್ಕೊಂಡು ರಾತ್ರಿವರೆಗೆ ವಿಚಾರಣೆ ಮಾಡ್ತಾರ, ಕೂರಿಸ್ತಾರ ಖಾಲಿ?
ಯೂಟ್ಯೂಬರ್ ಅಲ್ಲ, SIT ಅವ್ರದ್ದು ಕೆಲಸ ಅಲ್ಲ. ಅದು ಪೂರ್ತಿ ಫುಲ್ ಟೈಮ್ ಎಲ್ಲ ಕ್ವಶನ್ ಮಾಡಲ್ಲ, ಆಗಲ್ಲ.
ಒಂದು ಅಲ್ಲ, ದಿನದಲ್ಲಿ ಎಷ್ಟು ಗಂಟೆ ಮಾತಾಡಿಸ್ತಾರೆ ಅಂತ?
ಮತ್ತೆ ಮತ್ತೆ ಬುರುಡ ಎಲ್ಲ ಸ್ಕಲ್ಟನ್ ಬರ್ತಾ ಇದೆ, ಅದು ಅದ್ರ ಬಗ್ಗೆನೂ ತನಿಖೆ ಆಗ್ಬೇಕಲ್ಲ ಇವರಿಗೆ.
ಎಲ್ಲಿಂದ
ಎಲ್ಲ ಎಲ್ಲಿಂದ ಆದ್ರೂ ಬರ್ತಾ ಇದೆ ಅಲ್ಲ,
ಎಲ್ಲಿಂದ ಬರ್ತಾ ಇದೆಯಾ?
ನಿನ್ನೆ ಬಂದಿತ್ತಾ?
ಏನ್ ಬರ್ತಾ ಇದೆ ಅದೆಲ್ಲ ಹೇಳ್ತಾರೆ ಅವರು. ಆಮೇಲೆ ಎಲ್ಲ ನಿಜ ಹೊರಗಡೆ ಬರುತ್ತೆ, ಟೈಮ್ ಇದೆಯಲ್ಲ.
ಈಗ ನಿಮ್ಮ ಹೋರಾಟ ಮತ್ತೆ ಮುಂದುವರಿಯುತ್ತಾ ಹೇಗೆ?
ಹಾ, ನಾವು ಸತ್ಯದ ಪರವಾಗಿ ಇದ್ದೀನಿ.
ಜಿ ಜಿ
ನಾನು ಮತ್ತೊಂದು ವಿಷಯ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾರಿಗೂ ಯಾರಿಗೆ ಪರವಾಗಿ ನಾವು ಏನ ಅವರನ್ನ ಸೇವ್ ಮಾಡಲಿಕ್ಕೆ ಈ ಹೋರಾಟಕ್ಕೆ ಬಂದಿಲ್ಲ.
ಬೈರ್ದೇತಲ್ಲ.
ಏನು ಯಾರು ಸುಳ್ಳು ಅಪಪ್ರಚಾರ ಮಾಡಿದ್ದಾರೆ, ಯಾರು ಇಲ್ಲಿ ಗಿಲ್ಟಿ ಇದೆ, ಅವರಿಗೆ ಎಗೇನ್ಸ್ಟ್ ಆಗಿ ನಿಲ್ತೀವಿ ನಾವು. ಅದು ಯಾರಿರಲಿ, ಇಂಥ ಸೈಡ್ ಅಂಥ ಸೈಡ್ ಏನಿಲ್ಲ. ನನಗೆ ಏನೇನು ಮಾಹಿತಿ ಇದೆ ಅದು ಕ್ಲಿಯರ್ ಆಗಿ ಹೇಳ್ತೀನಿ. ನಾವು ಸತ್ಯಕ್ಕೋಸ್ಕರ ಹೋರಾಟ ಮಾಡ್ತಾ ಇರೋದು. ಅದರಲ್ಲಿ ನಮ್ಮವರು ಏನಾದರೂ ತಪ್ಪು ಮಾಡಿದ್ರು ಹೊರಗಡೆ ನಾವು ಹೇಳ್ತೀವಿ.
ಅಲ್ಲ ಮನಫ್ ಅವ್ರೆ, ಈಗ
ಯಾವ್ದು ಯಾವ್ದು
ತಪ್ಪು ಮಾಡಿದಾರಾ ಸರ್?
ಇಲ್ಲ
ನೀವು ಸ
ಸತ್ಯ ಯಾವುದು?
ಇಲ್ಲ ಅದೆಲ್ಲ
ಮನಫ್ ಮನಫ್ ನೀವು ಸತ್ಯದ
ಅನ್ನಿಸ್ತದಾ
ಏ ಮಾಡಿ ಅದೇ
ಪರವಾಗಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋದನ್ನ
ಯಾವ್ದು ಸತ್ಯ ಯಾವುದು? ಯಾವ ಸತ್ಯ ಯಾವುದು?
ಸತ್ಯ ಅಲ್ಲ, ಸತ್ಯ ಅಂದ್ರೆ ನಮ್ಮ ಇದ್ರಲ್ಲಿ ಯಾರಾದ್ರೂ ಸುಳ್ಳು ಏನಾದ್ರೂ ಕಿತಾಪತಿ ಮಾಡಿದ್ರು ನಾವು ಎಲ್ಲ
ಮಾಡಿದಾರಾ ಸರ್?
ನಿಮ್ಗೆ ನಿಮ್ಗೆ
ಮಾಡಿದಾರಾ?
ನಮ್ಮ
ಅಲ್ಲ, ನಿಮ್
ನಿಮ್ಗೆ ಅನ್ನಿಸ್ತಾ ಅಲ್ಲ,
ಅದೇನಿದೆ ಅದು ಬರುತ್ತೆ ಬರುತ್ತೆ
ಗಮನಕ್ಕೆ ಏನಾದ್ರು ನಿಮ್ ಗಮನಕ್ಕೆ ಏನಾದ್ರು
ನಿಮ್ ನಿಮ್ಗೆ ಅನ್ನಿಸ್ತಾ
ಬರುತ್ತೆ ಬರುತ್ತೆ ಇಲ್ಲ
ಬಂದಿದ್ಯಾ?
ಇದೆಯಾ ಆ ರೀತಿ?
ಬರುತ್ತೆ. ಹಂಗಿದ್ರು ಅದು ನಾವು ಹೊರಗಡೆ ಬರಬೇಕು ಆ ವಿಷಯಗಳು.
ಮನಫ್ ಅವರೇ ನೀವು
ಅದೇ ಕಾರಣಕ್ಕೆ ವಿಚಾರಣೆ ಆಗ್ತಿದೆ ಸರ್.
ಅದರಲ್ಲಿ ಅದರಲ್ಲಿ ಇಲ್ಲಿ ಈ ಸೌಜನ್ಯ ಹೋರಾಟದಲ್ಲಿ ಅಂತ ಏನಾದರೂ ಮ್ಯಾನಿಪುಲೇಟಿಂಗ್ ಯಾರಾದರೂ ಮಾಡಿದ್ರೆ ಅದು ಹೊರಗಡೆ ಬರುತ್ತೆ.
ಅಲ್ಲ, ಸೌಜನ್ಯ ಅಲ್ಲ ಸೌಜನ್ಯ ಹೋರಾಟದ ಬಗ್ಗೆ ಯಾರು ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಹೇಳೋದಲ್ಲ, ಈಗ ಈ ಒಂದು ಪ್ರೆಸೆಂಟ್ ಕೇಸ್ನ ಬಗ್ಗೆ ಮಾತನಾಡೋದು.
ಹಾ, ಅಲ್ಲ ಅಲ್ಲ ನೀವು ನಿಮ್
ಇಲ್ಲ, ಸೌಜನ್ಯ ವಿಚಾರದ ಬಗ್ಗೆ ನಾವು ಕ್ವಶನ್ ಕೇಳ್ತಾ ಇಲ್ಲ, ಪರ್ಟಿಕ್ಯುಲರ್ ಬುರುಡೆ ಪ್ರಕರಣದ ಕೇಳ್ತಾ ಇರೋದು.
ಯಾರು ಕೇಳ್ತಾ ಇಲ್ಲ. ನೀವು ಸೌಜನ್ಯರನ್ನ ಯಾಕೆ ಸುಮ್ಮನೆ
ಅಲ್ಲ ಅದು ಅದು
ಸೌಜನ್ಯ ಇದಕ್ಕೂ ತಳಕ್
ಯಾಕೆ ತರ್ತೀರಾ ಅಂತ ಗೊತ್ತಾಗುದಿಲ್ಲ.
ಬುರುಡೆ ವಿಷಯದಲ್ಲೂ ಏನ್ ನಿಜ ಇದೆ ಅದು SIT ಅವ್ರು ಹೇಳ್ತಾರೆ ನಿಮಗೆ.
ಹಾಕ್ತದೆ.
ನಾವು ಅವರಿಗೆ ಕೊಡೋ ಮಾಹಿತಿಗಳೆಲ್ಲ ಕೊಟ್ಟಿದ್ವಿ, ಏನೇನು ಎವಿಡೆನ್ಸ್ ಬೇಕು ಅದು ಕೊಟ್ಟಿದ್ವಿ, ಅದು ಕರೆಕ್ಟಾಗಿ ಬರುತ್ತೆ. ಅದರಲ್ಲಿ ಯಾರಿಗೂ ಏನೂ ಮಾಡೋಕ್ಕಾಗಲ್ಲ. ಸುಳ್ಳು ಮಾಡಿ ಒಂದು ವಿಷಯ ಸತ್ಯ ಗೆಲ್ಬೇಕಂದ್ರೆ ಸತ್ಯ ಮಾರ್ಗದಲ್ಲೇ ಹೋಗಿದ್ರೆ ಗೆಲ್ಲತ್ತೆ.
ಅಲ್ಲ ಮುನಾಫ, ಈಗ ಮುನ್ನಿ
ಸತ್ಯ ಗೆಲ್ಲಿಕ್ಕೆ ಸುಳ್ಳು ದಾರಿ ನಾವು ತಗೊಂಡಿದ್ರೆ ಗೆಲ್ಲಲ್ಲ. ಅಷ್ಟು ಅಷ್ಟು ಗೊತ್ತಾಗಿದೆ ಹಾ, ಮತ್ತೆ ನಾನು ಪೂರ್ತಿ ಈಗ ಇಲ್ಲಿ ಹೇಳಿದ್ರೆ SIT ಅವರು ನನಗೆ ಹೇಳ್ತಾರೆ, ಮುನಾಫಣ್ಣ ನೀವು ಹೋಗ್ಬಿಟ್ರಿ,
ಮನಫ್ ಅವ್ರೆ ಈಗ ನೀವು
ಅಲ್ಲ ಸರ್, ಈಗ
ಯಾಕೆಂದ್ರೆ ಎಸ್ I ಟಿಯಲ್ಲಿ ನಾವು ಕೇಳೋ ಎಲ್ಲಾ ಕ್ವಶನ್ ಚಾನಲ್ ಅವ್ರು ಕೇಳಿದ್ದಾರೆ,
ಹಾಗಾದ್ರೆ ಅಲ್ಲ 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 ಅಲ್ಲ
ಮನಫ್ ಅವರೇ ಮನಫ್ ಅವರೇ ಮನಫ್
ಅಲ್ಲ ಅಲ್ಲ ನೀವ್
ನನ್ನ ಚಾನ್ಸ್
ಸುಳ್ಳುದಾರಿ ಅಲ್ಲ
ಹೇಳಿದ್ ನೀವೇ ನೀವು
ಹೋಗ್ಬಿಡುತ್ತೆ.
ಮನಫ್ ಮನಫ್ ಒಂದು ಕ್ವಶನ್ ಒಂದು ಕ್ವಶನ್
ನೀವ್ ಹೇಳಿದ ಮಾತು ಈಗ ಸತ್ಯ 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 ಇದು ಮಾಡ್ಲಿಕ್ಕೆ ಸುಳ್ಳು ದಾರಿಗೆ ಹೋಗಿದ್ದಾರೆ ಅಂತ ಅನ್ಸುತ್ತಾ ನಿಮಗೆ?
ಸುಳ್ಳುದಾರಿ
ಇಲ್ಲ ಇಲ್ಲ, ನಾನು ಹೇಳ್ತಾ ಇರೋದು ನಾನು ಹೇಳ್ತಾ ಅಲ್ಲ ಅಲ್ಲ ನಾನು ಹೇಳ್ತಾ ಇರೋದು ಸ್ಪಷ್ಟವಾಗಿ ಕೇಳ್ಕೊಡ್ರಿ.
ಹೋರಾಟಗಾರರು ಅಲ್ಲ, ಹೋರಾಟಗಾರರ ಹತ್ರ ಹೋಗಿದ್ದಾರೆ ಅಂತ ಅನ್ಸುತ್ತೆ.
ಸತ್ಯ ಗೆಲ್ಬೇಕಂದ್ರೆ ಸತ್ಯ ದಾರಿಯಲ್ಲಿ ಹೋಗ್ಬೇಕು. ಯಾವ ಬೇರೆ ಯಾವ ದಾರಿಯಲ್ಲಿ ಹೋಗಿದ್ರು ಸತ್ಯ ಗೆಲ್ಲಲ್ಲ.
ಮನಫ್
ಅದಕ್ಕೆ ಎಲ್ಲರೂ ಸತ್ಯದಲ್ಲೇ ಇದ್ದಾರೆ, ನೀವು ಅದು ತಿಳ್ಕೊಳ್ರಿ. ಈಗ ನಾನ್ ನಾನು ಹೇಳಿದನ್ನ ಟ್ವಿಸ್ಟ್ ಮಾಡ್ಕೊಂಡು ಮತ್ತೆ news ಕೊಡಬೇಡ್ರಿ.
ನೀವು.
ನಾನು ಹೇಳ್ತಾ ಇರೋದು ಸತ್ಯ ಗೆಲ್ಲಿಕ್ಕೆ.
ಇಲ್ಲ, ನಿಮ್ಮ ಹೇಳಿಕೆ ಟ್ವಿಸ್ಟ್ ಆಗಲ್ಲ, ನೀವು ಹೇಳಿದ್ದನ್ನೇ ಹಾಕೋದು.
ನೀವು ಹೇಳಿದನ್ನೇ ಹಾಕೋದು.
ಅದೇ ಸತ್ಯ ಗೆಲ್ಲಿಕ್ಕೆ ನೀವು ಮಾಡ್ಕೊಳ್ರಿ, ಸತ್ಯ ಗೆಲ್ಲಿಕ್ಕೆ ಸತ್ಯದ ಮಾರ್ಗದಲ್ಲೇ ಹೋಗ್ಬೇಕು.
ಜನ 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 ಡಿಸೈಡ್ ಮಾಡ್ತಾರೆ.
ಮನಫ್ ಅವರೇ, ನೀವು
ಬೇರೆ ಮಾರ್ಗ ತಗೊಂಡಿದ್ರೆ ಗೆಲ್ಲಲ್ಲ. ಅದೇ ನೀವು ತಿಳ್ಕೋಬೇಕು.
ಮನಫ್ ಮನಫ್
ಈಗ ನಾವೆಲ್ಲರೂ ಹೋಗ್ತಾ ಇರೋದು ಸತ್ಯ ಮಾರ್ಗದಲ್ಲಿ.
ಮನಫ್ ನೀವೀಗ ಸತ್ಯ ಹೊರಗೆ ಬರಬೇಕು ಅಂತ ಧರ್ಮಸ್ಥಳ ಗ್ರಾಮದ ಶವದ ಹೂತಿಟ್ಟ ಪ್ರಕರಣದ ಬಗ್ಗೆ ನೀವು ವಿಡಿಯೋ ಮಾಡಿದಿರಿ. ಇದನ್ನು ಹೊರತುಪಡಿಸಿ ಬೇರೆ ಎಲ್ಲಾದರೂ ಗ್ರಾಮದ್ದು ನೀವು ಮಾಡಿದ್ದೀರಾ ಈ ರೀತಿ ಸತ್ಯ ಹೊರಗೆ ಬರಬೇಕು ಅಂತ?
ಯಾವುದು
ಧರ್ಮಸ್ಥಳವನ್ನು ಮಾಡಿದ್ದೀರಿ ನೀವು, ಅದೇ ರೀತಿ ಎಲ್ಲಾದರೂ ಬೇರೆ ಗ್ರಾಮ ಬೇರೆ
ಹ್ಮ್ ಹ್ಮ್ ನೀವು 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 ಇದ್ರೆ ಹೇಳ್ರಿ, ನಾನು ಬರ್ತೀನಿ ನಿಮ್ ಜೊತೆಗೆ.
ಅಲ್ಲ, ನೀವು
ಅಲ್ಲ, ಈಗ ಸೌಜನ್ಯ
ಅಲ್ಲ ಅಲ್ಲ ಅಲ್ಲ
ಇದರ ಮೊದಲು
ಮನ
ಅಲ್ಲ
ಮಾಡಿದ್ದೀರಿ, ನಾವು ಹೇಳಿದ್ದು ನಾವು ಹೇಳಿದ್ದು
ಸೌಜನ್ಯ ಸೌಜನ್ಯ
ಈಗ ಈಗ ನಾನು ನಾನು ಒಬ್ನೇ, ಬೇರೆ ಯಾರೋ ಹೇಳಿ ಬಂದಿದ್ದೀನಿ ಅಲ್ಲ ಅಲ್ಲ ಬೇರೆ ಯಾರೋ
ಬಂದದ್ದಲ್ಲ ನೀವು, ನಾನು ಹೇಳಿ ನೀವು ಧರ್ಮಸ್ಥಳಕ್ಕೆ ಬಂದದ್ದಲ್ಲ. ಸರಿ, ಹಾಗೆ ನಿಮಗೆ ಇದರ ಮೊದಲು
ಈಗ
ಅದೇ ನಾನು
ಧರ್ಮಸ್ಥಳಕ್ಕಿಂತ ಮೊದಲು
ನೀವು ನೀವು ಹೇಳಿದ್ರಿ, ನೀವು ಮೊನ್ನೆ ನಿನ್ನೆ ಹೇಳಿದ್ರಿ, ನಾನು ಬೆ ಅಲ್ಲ ಅಲ್ಲ ನೀವು
ಬೇರೆ ಯಾರೋ ಹೇಳಿದ್ಕೆ
ಬೇರೆ
ನಿನ್ನೆ ಹೇಳಿದ್ರಿ ಬೆಳ್ತಂಗಡಿ ನನ್ಗೆ ಗೊತ್ತಿದೆ, ನಾನು ಶಿವಮೊಗ್ಗ Soujanya Case ಅಲ್ಲ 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 ಸೌಜನ್ಯ ಪ್ರಕ ಅಲ್ಲ ಸೌ ಇಲ್ಲಿ ನೋಡಿ ಇಲ್ಲಿ ನೋಡಿ
ಅದೇ ನೀವು ಎಲ್ಲ ಹೋಗಿ ಸುಮಾರು ಜನ ಹೋಗಿ ಕೇಳಿದಾರಲ್ಲ
ಅಲ್ಲ, ನೀವು ಬೇರೆ
ಸೌಜನ್ಯ ಪ್ರಕರಣ ಆಗಿ ತುಂಬಾ ವರ್ಷ ಆಯ್ತು. ನೀವು ಅದಕ್ಕಿಂತ ಮೊದಲು ವಿಡಿಯೋ ಮಾಡಿದ್ರಾ? ಅಂದ್ರೆ ಈಗ ಮೊನ್ನೆಗಿಂತ ಮೊದಲು ಸೌಜನ್ಯ ಪ್ರಕರಣದ ವಿಡಿಯೋ ಮಾಡಿದ್ರಾ?
ಯಾವ ಯಾವ ವಿಷಯಕ್ಕೆ? ಇಲ್ಲ ಅಲ್ಲ, ನಾನು ಹೇಳ್ತಾ ಇದ್ದೀನಿ, ನೀವು ಯಾಕೆ ಈಗ ಇಂಡಿಪೆಂಡೆಂಟ್ ಹೋರಾಟದಲ್ಲಿ ನೀವು ಯಾಕೆ ಇರ್ಲಿಲ್ಲ?
ಎರಡ್ ಸಾವಿರದ ಹದಿಮೂರು ಅಲ್ಲ, ನಾವಿದ್ವಿ, ನಾನು ಹದಿನೆರಡರಿಂದ ಇದ್ದೀನಿ, ಎರಡ್ ಸಾವಿರದ
ನಾವೆಲ್ಲ ಕಡೆ ಇದ್ವಿ
ನಲವತ್ತೇಳು ಸಾವಿರದ ನಲವತ್ತೇಳಲ್ಲಿ ನೀವು ಇದ್ರ?
ಹದಿಮೂರರಿಂದ ಇದ್ದೀವಿ. ನೀವು ನೋಡಿದೀರಾ? ಅಲ್ಲ, ಸಾವಿರದ ನಲವತ್ತೇಳು ಹುಟ್ಟಿಲ್ಲಲ್ಲ
ಅಲ್ಲ, ಇಂಡಿಪೆಂಡೆನ್ಸ್ ಇದಲ್ಲ ನಾವು
ನಾವು ಇರೋ ಟೈಮಲ್ಲಿ
ನೀವು.
ಮಾತಾಡೋದು.
ಎಲ್ಲ ಇರೋದು.
ನೀವು ನೀವು ಹುಟ್ಟಿರ್ಲಿಲ್ವಾ? ನಿಮ್ ಯೂಟ್ಯೂಬ್ ಇರ್ಲಿಲ್ವಾ?
ಯಾವುದು?
ನೀವು ಇರ್ಲಿಲ್ವಾ ಆಗ? ಅಲ್ಲ,
ಇಲ್ಲ ಇಲ್ಲ.
ಸೌಜನ್ಯ ಪ್ರಕರಣ ಆಗಿರ್ಲಿಲ್ವಾ?
ನೀವು ಹೇಳಿದ್ರಲ್ಲ ನೀವು ಬೆಳ್ತಂಗಡಿಯಲ್ಲಿ ಇದ್ವಿ ಅಂತ.
ಆ ಆ ಟೈಮಲ್ಲಿ ನನಗೆ ಯೂಟ್ಯೂಬ್ ಇರ್ಲಿಲ್ಲ.
ಆಗ ಅಲ್ಲ, ನೀವಿದ್ರ ಇಲ್ಲಿದ್ರ? ಆ ಪ್ರಕರಣದ ಬಗ್ಗೆ ಗೊತ್ತಿತ್ತಾ?
ಹಾ, ನಾನು ಮಾತಾಡಿದ್ದೆ. ಹಾ, ಗೊತ್ತಿದೆ.
ಯಾವ್ದ್ರಲ್ಲಿ ಮಾತಾಡಿದ್ರಿ?
ಅಲ್ಲ, ಅದಲ್ಲ,
ನಾನು ನನ್ನ ದೇವರ ಹತ್ರ ಮಾತಾಡಿದ್ದೀನಿ, ಮತ್ತೇನು ಹೇಳೋದು ನಿಮ್ಮ ಹತ್ರ?
ನೀವು ಹಾಗೆಲ್ಲ ಮಾತಾಡಬಾರ್ದು ನೀವು.
ನೀವು ನೀವು ಚೆಕ್ ಮಾಡ್ಕೊಳ್ರಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಬರೀ ಒಂದು ವರ್ಷ ಆಗ್ತಾ ಬರ್ತಾ ಇದೆ. ನನಗೆ ಎರಡು ದಿನದಲ್ಲಿ ಐದು ಲಕ್ಷ ಸಬ್ಸ್ಕ್ರೈಬರ್ಸ್ ಸೇರಿದ್ರು, ಗೊತ್ತಾಯ್ತಾ?
ಅದು ಇದ್ರಲ್ಲಿ ಅಲ್ಲ, ಯಾವ್ದ್ರಲ್ಲಿ?
ಯಾವ್ದ್ರಲ್ಲಿ ಇರ್ಲಿ, ನನಗೆ ನಾನು ಲೇಟೆಸ್ಟ್ ಯೂಟ್ಯೂಬರ್, ಹೊಸವನು.
ಅಲ್ಲ, ಅದಕ್ಕಿಂತ ಮೊದಲು ನಿಮಗೆ
ನಾನು ಹೇಳ್ತಾ ಇರೋದು ಗೊತ್ತು ಗೊತ್ತು ಮಾಡ್ಕೊಳ್ರಿ.
ಅಲ್ಲ, ಹಾಗಾದ್ರೆ ಸಬ್ಸ್ಕ್ರೈಬ್ ಆಗಿ ಸರ್,
ನಾನು ಯಾವಾಗ ಬಂದಿದ್ದಂತೆಲ್ಲ ವಿಷಯ ಅಲ್ಲ.
ನೋಡಿ, ಕೇಳಿ ಕೇಳಿ ಅಲ್ಲಿಗೆ
ವ್ಯೂಸ್ಗಾಗಿ ಮಾಡಿದ್ರೆ ಹಾಗಾದ್ರೆ ಈ ವಿಚಾರವನ್ನು
ಯಾವುದು?
ಸಬ್ಸ್ಕ್ರೈಬ್ಗಾಗಿಯಾ?
ಸಬ್ಸ್ಕ್ರೈಬ್ ಯೂಸ್.
ಅಯ್ಯೋ ಅಣ್ಣ, ನಾನು ಹಂಗೆ ಹೇಳಿದಿನ,
ಅಲ್ಲ, ನೀವೇ ಹೇಳಿದ್ರ ಐದು ಲಕ್ಷ ಬಂತು ಅಂತ ಎರಡು ದಿನದಲ್ಲಿ.
ಎರಡು ದಿನದಲ್ಲಿ ಐದು ಲಕ್ಷ ಅಂತ ಹೇಳ್ತೀರಿ, ಯಾವತ್ತು?
ಐದು ಲಕ್ಷ ಆವತ್ತು ಆಗಿದ್ದು ಶಿರೂರಲ್ಲಿ ಆಗಿದ್ದು. ಅದು ನಾನು ಹೊಸ ಯೂಟ್ಯೂಬರ್, ಗೊತ್ತಾಯ್ತಲ್ಲ ಎಲ್ಲ.
ನೀವು ಕಂಟೆಂಟ್ ಹುಡುಕ್ತಾ ಇದ್ದೀರಾ ಅಥವಾ ಹೋರಾಟ ಮಾಡ್ತಾ ಇದ್ದೀರಾ?
ಹ್ಮ್ ನೀವು ಹಂಗೆ ಏನ್ ಬೇಕಾದ್ರೂ ತಿಳ್ಕೊಳ್ರಿ.
ಅಲ್ಲ ಅಲ್ಲ ಕೇಳಿದೆ
ನಾನು ನಾನು
ನಾವು ತಿಳ್ಕೊಳ್ಳೋಕ್ಕಿಂತ ನೀವು ಹೇಳಿದ್ರೆ
ನೀವು ಹೇಳಿದ್ರಲ್ಲೇ ಇದೆ.
ನಿಜಕ್ಕೋಸ್ಕರ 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 ಹೋರಾಟ ಮಾಡ್ತಾ ಇದ್ದೀ.
ಒಳ್ಳೇದಲ್ಲ, ನೀವು ಹೇಳಿದ್ರೆ ಒಳ್ಳೇದಲ್ಲ.
ಆ ಹೋರಾಟನ ಮುಂದುವರ್ಸ್ತಾ ಇರುತ್ತೆ, ಅದೇ ಗೆಲ್ಲೋದು. ನಾವು ಈಗ ಈಗ ಈ ವಿಷಯದಲ್ಲಿ ಕರೆಕ್ಟಾಗಿ SIT ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಅದು ಮಾಡೋಕ್ಕೆ ಬಿಡಬೇಕು. ನಾವು ನಮ್ಮ ಸೈಡಿಂದ ಏನೇನು ಅವರಿಗೆ ಮಾಹಿತಿಗಳು ಕೊಡೋದಿದೆ ಅದು ಕೊಡ್ತಾನೆ ಇದ್ದೀನಿ.
ದಾಖಲೆ ದಾಖಲೆ.
ಓಕೆ ಓಕೆ ಎಲ್ಲ ಕೊಡ್ತಾ ಇದ್ದೀನಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.